ಏನು ಅಂತದ್ ಏನ್ ಮಾಡೋರು ಮೇಡಮ್? ಅಂತದ್ ಏನ್ ಮಾಡೋರೆ?
ರೂಲ್ಸ್ ಐತೆ, ಅವ್ರು ಹೇಳಿದಷ್ಟೇ ನಾವು ಅಷ್ಟೇ.
ಅದು ಸರಿ, ನೀವು ಹೇಳಿದ್ದು ಅವ್ರು ಹೇಳಿದ್ದು ಸರಿ. ಯಾಕಂತದ್ ಏನ್ ಮಾಡೋರು ಯಾರು ಹೇಳಿ? ಅದು ಯಾಕೆ ಈ ತರ ಇಲ್ಲಿ ಅಲ್ಲಿ ನೀವು ಹಳ್ಳಿ ಸಿಟಿಲಿಂದ ಇಲ್ಲಿ ತನಕ ತಗೊಬಂದಿರಾ? ಇಲ್ಲಿ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದೀರಾ? ಯಾರು ಸಿಗರೇಟ್ ಸೇದಲ್ಲ, ಯಾರು ಬಿಡಿ ಸೇದಲ್ಲ, ಯಾರು ಕುಡಿಯಲ್ಲ, ಎಲ್ಲ ಬ್ಯಾನ್ ಮಾಡ್ಬೇಕು ಹಂಗಿದ್ರೆ. ಆಮೇಲೆ ಸಿಟಿನವರು ಕಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು. ಹಳ್ಳಿ ಎಲ್ಲೆಲ್ಲ ಹಳ್ಳಿ ಇದೆ ಅಲ್ಲಿ ಬರ್ಬೇಕು, ಎಲ್ಲೆಲ್ಲ ಹಳ್ಳಿ ಇದೆ ಅಲ್ಲಿ ಬರ್ಬೇಕು. ಇನ್ನ ಇಲ್ಲಿ ಬೆಂಗಳೂರು ಸಿಟಿದವರು ಕಾಕಿ ಬಟ್ಟೆ ಉಟ್ಕೊಂಡು ಇಲ್ಲಿ ಕಳ್ಸವ್ರಲ್ಲ, ಇಲ್ಲಿ ಬರ್ಬೇಕು. ಇನ್ನ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು, ಡ್ಯೂಟಿ ಮಾಡ್ಬೇಕು ಅಲ್ಲಿ. ಹೇಳೋದು ಇದನ್ನೇ. ಯಾಕೆ ಕಳ್ಸಲ್ಲ? ಯಾಕೆ ಇರ್ತೀರ? ಏನ್ ಯಾರು ಹುಡ್ದಿಲ್ವಾ? ಯಾರು ಜೀವ ಹುಡ್ದಿಲ್ವಾ? ಒಂದ್ ಹೆಣ್ಮಗುದು ಮಾನ ಕಾಪಾಡೋರಂದ್ರೆ ಯಾಕೆ ಯಾಕೆ ಈ ತರ ಇಷ್ಟು ಇರ್ತೀಯ?
ಸಿದ್ದಣ್ಣ,
ಎಲ್ಲರಿಗೂ ಹೊರಗಡೆ ನೋಡಕ್ ಅವಕಾಶ ಇಲ್ವಾ? ಬಿಡ್ಲೇಬೇಕು, ನೋಡ್ಲೇ ಹೋಗ್ಬೇಕು, ಆಯ್ತಾ?
ಈಗ ಎದಕ್ಕೆ ಬಂದೆ ಇಲ್ಲಿ?
ನಾನ್ ನೋಡಕ್ಕೆ ಬಂದೀನಿ, ದರ್ಶನ್ ನೋಡ್ಕೊಂಡು ಹಣ್ಣು ತಗೋ ಬಂದಿದ್ದೆ, ಅಲ್ಲಿ ಇಟ್ಟಿದ್ದೀನಿ.
ಎಲ್ಲಿಂದ ಬಂದೆ?
ನಾನು ಗುಲ್ಬರ್ಗಲ್ಲಿ ಗುಲ್ಬರ್ಗದವರು ನಾನು. ನಾನು ಬೆಂಗಳೂರಲ್ಲಿ RR ನಗರದಲ್ಲಿ ಇರೋರು. ನಾನು ಇವಾಗ ನೋಡ್ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ. ನಾನು ನೋಡ್ಕೊಂಡೇ ಹೋಗ್ಬೇಕೆ, ಆಯ್ತಾ? ಇವಾಗೆ ಸಿಗರೇಟ್ಸ್ ಇದಾರೆ, ಇದು ಇದಾರೆ ಅಂತ ಇಲ್ಲಿ ತಗೊಬಂದು ಶಿಫ್ಟ್ ಮಾಡೋರ.
ಕೇಳಿ.
ಬೆಂಗಳೂರಲ್ಲೂ ಹೋಗಿದ್ದೀನಿ ರೀ, ಬೆಂಗಳೂರಲ್ಲೂ ಹೋಗಿದ್ದೀನಿ, ಅಲ್ಲೂ ನೋಡಿದ್ದೀನಿ. ಅವ್ರನ್ನ ಹಣ್ಣು ತಗೊಬಂದೆ, ಹೊರಗಡೆ ಕೊಟ್ರು. ಇಲ್ಲಿ ತಗೊಬಂದು ಏನ್ ಕಾರಣ? ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕವ್ರಲ್ಲ, ಕಾಕಿದವ್ರೆ ಅಲ್ಲಿ ಬೆಂಗಳೂರವರು ಹಳ್ಳಿಯಾಗ ಮಾಡ್ಲಿ, ಹಳ್ಳಿದವ್ರು ಹೋಗಿ ಸಿಟಿಯಾಗ ಮಾಡ್ಲಾರ ಪೊಲೀಸರು ಎಲ್ಲ ಹೋಗಿ. ಆ ಥರ ಅವ್ರು ಮಾಡ್ತಾರೆ ನೋಡೋಣ. ಯಾಕೆ ಈ ಥರ ಒಳಗಡೆ ಹೋಗಲ್ದಂಗ ಮಾಡಲ್ದಂಗ ಮಾತಾಡಲ್ದಂಗ ಏನೋ ಬರ್ತಾರೆ, ಅವ್ರಿಗೋಸ್ಕರ ಅಂತ ಬರ್ತಾವ್ರೆ. ಬಂದ್ರೆ ಬಿಡ್ಬೇಕಲ್ವಾ? ಒಂದೆರಡು ಮಾತಾಡಕ್ನು ಬಿಡ್ಬೇಕು. ಆ ಥರ ಯಾಕೆ ಯಾಕೆ ಮಾಡಲ್ಲ ಅಂತ, ಯಾಕೆ ಬಿಡಲ್ಲ ಅಂತ. ಜನ ಬರ್ಲಿ, ಇದು ಇಡೀ ದೇಶನೇ ಬರ್ಲಿ, ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ, ಬರ್ಲಿ ಬರ್ಲಿ.
ಅಂದ್ರೆ ಕಾನೂನು ಮತ್ತು ಇದ್ರ ಬಗ್ಗೆ
ಏನು ಮಾತಾಡ್ಬೇಕಲ್ಲವಾ?
ಅಲ್ಲಮ್ಮ.
ಮಾತಾಡ್ತಾರಲ್ಲ ರೀ ಸರ್, ಏನ್ ಮಾತಾಡಕ್ ಬರ್ಬಾರ್ದು. ರಕ್ತ ಸಂಬಂಧಕ್ಕೆ ಮಾತ್ರ ಬಿಡೋದಂದ್ರೆ ಅವ್ರು ನಮ್ದು ನಾವು ನೋಡ್ಬೇಕಂತ, ಅವ್ರಿಗೂ ನೋಡ್ಬೇಕಂತ ನಾವು ಬಂದೀವಿ, ಮಾತಾಡ ಹೋಗ್ಬೇಕಂತ ಬಂದೀವಿ. ಇನ್ನು ಅವ್ರನ್ನೇ ಬಿಡ್ತೀವಿ, ನಮ್ಗೆ ಬಿಡಲ್ಲ ಅಂದ್ರೆ ಅವ್ರು ನಮ್ಗ್ ಬೇಕಂತಾನೆ ಬಂದೀವಲ್ಲ. ಇವಾಗ ಅವ್ರು ನಮಗ್ ಬೇಕಂತಾನೆ ನಾವು ಬಂದೀವಿ, ನಮಗೂ ಬಿಡ್ಬೇಕು, ಅವಕಾಶ ಮಾಡ್ಕೊಡ್ಬೇಕು, ಆಯ್ತಾ? ಏನ್ ಹೇಳಿ? ಇವಾಗ ಇರ್ಲಿಲ್ಲ, ಹಿಂದಿರ್ಲಿಲ್ಲ.
ಫ್ಯಾಮಿಲಿ ಮ್ಯಾಮ್
ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರೊಬ್ರೇ ಹೆಂಡ್ತಿ. ಇವಾಗ ನಾನೇ ಇಷ್ಟ ಅವ್ರನ್ನ, ನನಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ, ಆಯ್ತಾ? ದರ್ಶನ್ನೇ ನನ್ಗಿಷ್ಟ ದರ್ಶನ್, ಆಯ್ತಾ?
ಈ ಕಡೆ ಈ ಕಡೆ.
ಇವಾಗ ಹೋಗ್ಲೇಬೇಕು, ಒಳಗೆ ಮಾತಾಡ್ಲೇ ಬರ್ಲೇಬೇಕು,
ಓ, ನೀವೊಂದು ಹಾಕ್ಬಿಡ್ತೀರಾ?
ಆಗ್ಬೇಕು ಅಂತ ನನ್ನ ಇಷ್ಟ, ಕಾಯ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರನೇ ಪರಪ್ ನಗರಕ್ಕೆ ಹೋಗಿ ಬಂದೆ, ಇಲ್ಲಿ.